ಚಿರನಿದ್ರೆಗೆ ಜಾರಿದ ಚಿರಶಾಂತಿ ವಾಹನ. ಈ ಹಿಂದಿನ ತಿಪಟೂರು ನಗರದ ಪುರಪಿತೃಗಳ ಮುಂದಾಲೋಚನೆಯಿಂದ ಅಂದು ನಗರಸಭೆಗೆ ತಿಪಟೂರಿನ ನಾಗರಿಕರು ನಿಧನ ಹೊಂದಿದರೆ ನಗರದಿಂದ ಹಿಂದೂ ರುದ್ರಭೂಮಿಗೆ ಸುಮಾರು ಎರಡರಿಂದ ನಾಲ್ಕು ಕಿಲೋಮೀಟರ್ ನಷ್ಟು ದೂರ ಚಿರನಿದ್ರೆಗೆ ಜಾರಿದ ವ್ಯಕ್ತಿಯನ್ನು ಹೆಗಲ ಮೇಲೆ ಹೊತ್ತು ಸಾಗಬೇಕಾಗಿತ್ತು. ಆದರೆ ಸುಮಾರು ಹದಿನೈದು ವರ್ಷಗಳ ಹಿಂದೆ ಅಂದಿನ ನಗರಸಭಾ ಸದಸ್ಯರ ಮುಂದಾಲೋಚನೆಯಿಂದ ನಗರಕ್ಕೆ ಚಿರಶಾಂತಿ ವಾಹನವೇನು ಬಂತು. ಆದರೆ ಈಗಿನ ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ಹದಿನೈದು ವರ್ಷದ ವಾಹನಕ್ಕೆ ಪರವಾನಗಿಯನ್ನು ನೀಡಲು ಸಂಬಂಧಪಟ್ಟ ಆರ್ ಟಿ ಒ ಅಧಿಕಾರಿಗಳು ನಿರಾಕರಿಸಿ ಸುಮಾರು ಆರು ತಿಂಗಳಾದರೂ ವಾಹನ ಖರೀದಿಗೆ ಯಾವುದೇ ಪ್ರತಿಕ್ರಿಯೆಗಳ ಮೇಲ್ನೋಟಕ್ಕೆ ಕಂಡುಬಂದಿರುವುದಿಲ್ಲ. ತಿಪಟೂರು ನಗರ ವ್ಯಾಪ್ತಿಯಲ್ಲಿ ಯಾವುದೇ ವ್ಯಕ್ತಿ ಮೃತ ಹೊಂದಿದ್ದರೆ ಹೆಗಲ ಮೇಲೆ ಹೊತ್ತು ಸಾಗುವ ಭಾಗ್ಯವನ್ನು ನೀಡಿದ್ದಾರೆ. ಹಾಗೂ ಕೇವಲ ಮುನ್ನೂರು ರು ಹಣವನ್ನು ನಗರಸಭೆಗೆ ಪಾವತಿ ಮಾಡಿದರೆ ಸಾಕಾಗಿತ್ತು. ಆದರೆ ಇಂದು ಖಾಸಗಿ ವ್ಯಕ್ತಿಗಳಿಗೆ ಸುಮಾರು ಎರಡರಿಂದ ಮೂರು ಸಾವಿರ ಹಣವನ್ನು ಭರಿಸಬೇಕಾಗುವ ಭಾಗ್ಯವನ್ನು ನೀಡಿದ್ದಾರೆ. ಆದ್ದರಿಂದ ತಿಪಟೂರು ನಾಗರಿಕರಿಗೆ ತುಂಬ ಅನಾನುಕೂಲವಾಗಿರುತ್ತದೆ. ಈಗಲಾದರೂ ಸಹ ನಗರ ಆಡಳಿತ ಎಚ್ಚೆತ್ತುಕೊಂಡು ಹೊಸದಾಗಿ ಚಿರಶಾಂತಿ ವಾಹನವನ್ನು ಖರೀದಿಸಿ ನಗರದ ನಾಗರಿಕರಿಗೆ ಅನುಕೂಲ ಮಾಡಿಕೊಡಬೇಕಾಗಿದೆ ಎಂದು ಶ್ರೀನಿವಾಸ್ ಟಿ ಹೆಚ್, ನಗರಸಭಾ ಸದಸ್ಯರು, ವಾರ್ಡ್ ನಂಬರ್ ಇಪ್ಪತ್ತೈದು, ಗಾಂಧಿನಗರ ಸದಸ್ಯರು ಮಾಧ್ಯಮ ಮೂಲಕ ಒತ್ತಾಯಿಸಿರುತ್ತಾರೆ.